ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತಿನ ವಿಷಯದಲ್ಲಿ ನೋಡಿ, ನಮ್ಮ ಮನೇಲಿ ಕೊನೆ ತೆಗಿತಾ ಇದ್ದೀವಿ, ಅಡಿಕೆ ಕೊನೆ. ನಾನು ಅವತ್ತೇ ಹೇಳಿದ್ದೆ ನಿಮಗೆ, ನಮ್ಮ ಮನೇಲಿ ಇನ್ನೂ ಅಡಿಕೆ ತೆಗಿತೀವಿ, ತುಂಬ ಬ್ಯುಸಿ ಅಂತ ಹೇಳಿಬಿಟ್ಟು. ಹಾಗಾಗಿ ಅಡಿಕೆ ಕೊನೆನ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇನ್ನು 2 ತಿಂಗಳು ನಾವು ಇದೇ ಥರ. ಹಾಗಾಗಿ ನನಗೆ ವೀಡಿಯೋ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಆಗಾಗ ಕೆಲವೊಂದು ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಅಡಿಕೆ ಕೊಯ್ಲು ಮುಗಿಬೇಕು ನಾವು ಫ್ರೀ ಆಗೋಕ್ಕೆ. ಹಾಗೆಯೇ ನೋಡಿ, ಅಲ್ಲಿ ಕೆಳಗಡೆ ಒಂದೊಂದೇ ಅಡಿಕೆಗಳನ್ನು ತಂದುಬಿಟ್ಟು ಕೊನೆನ ನಾವು ರೋಡಿಗೆ ಇಡ್ತಾ ಇದ್ದೀವಿ. ನನ್ನ ಜೊತೆಗೆ 2 ಜನ ಹುಡುಗಿಯರನ್ನ ಕೆಲಸಕ್ಕೆ ಕರ್ಕೊಂಡಿದ್ದೀನಿ. ಅವರು ಅಸ್ಸಾಂ ಜನ, ಇಲ್ಲಿ ನಮ್ಮ ಪಕ್ಕದ ಮನೆಗೆ ಕೆಲಸಕ್ಕೆ ಅಂತ ಬಂದಿದ್ದರು. ಹಾಗಾಗಿ ನಾವು ಅವರನ್ನು ಕರ್ಕೊಂಡಿದ್ದೀವಿ. ಅವರಿಗೆ ನಮ್ಮ ಭಾಷೆ ಅಷ್ಟು ಅರ್ಥ ಆಗಲ್ಲ, ನನಗೆ ಅವ್ರ ಭಾಷೆ ಬರಲ್ಲ. ಹಾಗಾಗಿ ಎಂಥದ್ದು ಕೈ ಸೊನ್ನೆಯಲ್ಲಿ ಹೇಳ್ತೀನಿ, ಕೊನೆ ತೊಗೊಂಡೋಗಿ ಅಂತ ಅದನ್ನು ತೋರಿಸ್ಬಿಟ್ಟು ಹೇಳ್ತೀನಿ. ಆಗ ಅವರು ಅದನ್ನು ತೊಗೊಂಡು ಬರ್ತಾರೆ. ನಾನೀಗ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅವರಿಬ್ಬರು ಆರಾಮಾಗಿ ಕೂತಿದ್ದಾರೆ ನೋಡಿ. ನಾನು ಹೋಗಿ ಅಲ್ಲಿ ಕಾಯಿನ ಹಿರ್ಕಿದ್ರೆ ಅವರು ಹಿರ್ಕ್ತಾರೆ, ಇಲ್ಲ ಅಂದರೆ ಸುಮ್ಮನೆ ಕೂರ್ತಾರೆ. ನಾನು ಕೊನೆ ಮುಟ್ಟು ಕೊನೆ ಮುಟ್ತಾರೆ, ಇಲ್ಲ ಅಂದರೆ ಸುಮ್ಮನೆ ಕೂಡ್ತಾರೆ. ಅವರಷ್ಟು ಕೆಲ್ಸಕ್ಕೆ ನೋಡಿ, ಇವಾಗ ನಮ್ಮ ಮನೆಯವರು ಅಲ್ಲಿ ಹೋದರು ಅಂತೇಳಿ ಅವಳು ಎದ್ದ ತಕ್ಷಣ ಒಂದು ಕಾಯಿನ ಹಿರ್ಕಕ್ಕೆ ಸ್ಟಾರ್ಟ್ ಮಾಡಿದ್ಲು. ತುಂಬ ಐಡಿಯಾಗಾರರು. ಅವರಿಗೆ ನಮಗೆ ಕನ್ನಡ ಬರಲ್ಲ ಅಂತ ಹೇಳ್ತಾರೆ, ಆದರೆ ನಾವು ಮಾತಾಡೋದು ಎಲ್ಲ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರಿಗೆ ಹಿಂದಿ ಮಾತಾಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅವರಿಬ್ಬರು ಕೆಲಸ ಇದ್ರೂ ನಮ್ಮ ಮನೆಯವರು ಹೇಳಿ ಕೆಲಸ ಮಾಡಿಸ್ತಾ ಇದ್ದಾರೆ. ಅವರೇನೋ ಕೊನೆಗೆ ಅವ್ರ ಭಾಷೆಯಲ್ಲಿ ಎಂಥ ಸುಪಾರಿ ಅಂತನೇನೋ ಹೇಳಿ ಅವ್ರ ಜೊತೆ ಸೇರಿಕೊಂಡು ಕೆಲವೊಂದು ಮಾತುಗಳು ಬರ್ತಾ ಇದೆ. ನಾನು ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅವಳು ವೀಡಿಯೋನೇ ಮೈಲ್ ಮಾಡ್ಕೊಂಡು ಹೋಗ್ತಾಳೆ, ನೋಡ್ತಾಯಿರಿ. ಹಾಗೆಯೇ ನಾನು ನಮ್ಮ ಮನೆಯವರು ಅಲ್ಲಿ ಕೊನೆ ಹಿಡಿ ಹೋದರು. ಒಬ್ಬ ಕೊನೆಗಾರ ಅಲ್ಲೇ ಮೇಲ್ಗಡೆ ಹತ್ತುತ್ತಾ ಇದ್ದಾನೆ. ಇನ್ನೊಬ್ಬರು ಇಲ್ಲಿ ರೋಡಲ್ಲಿ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ನಮ್ಮ ಮನೆಯವರು ಅಲ್ಲಿ ಇವ್ರ ಜೊತೆ ಮತ್ತು ನಮ್ಮ ಭಾವ ಇಬ್ಬರು ಸೇರಿ ಕೊನೆನ ಹಿಡಿತಾರೆ. ಇಬ್ಬರು ಕೊನೆಗಾರರು ಬಂದಿದ್ದಾರೆ. ನಮಗೆ ಹೇಳಿದ್ನಲ್ವಾ, ಬಾಂಗಡೆ ಮೀನು ಸಾಂಬಾರು ಹೀಗೆಲ್ಲ ಮಾಡಿದ್ದೆ. ಯಾವಾಗ್ಲೂ ಕೊನೆಗಾರರಿಗೆ ನಾವು ಮಧ್ಯಾಹ್ನದ್ದು ಊಟ ಹಾಕಲೇಬೇಕು. ಒಂದೆರಡು ಸತಿ ಕಾಫಿನ ಕೊಡ್ತೀವಿ. ನೋಡಿ, ಈ ಕೊನೆಗಾರರು ಇದನ್ನೆಲ್ಲ ತೊಗೊಂಡೋಗ್ತಾರೆ. ಅದೇನೋ ಅಂತ ಹೇಳಿದ್ರು. ಮತ್ತು ಕೊನೆ ನೇಣು, ಇದು ಕೊಟ್ಟೆ ಮಣೆ, ಇದು 3 ಹೆಸರು ನನಗೆ ಅವ್ರ ಹತ್ರ ಕೇಳಿ ತಿಳ್ಕೊಂಡೆ. ಇದನ್ನು ಎಲ್ಲ ಇಟ್ಕೊಂಡು ಅವರು ಮರ ಹತ್ತೋದಕ್ಕೆ ಯೂಸ್ ಮಾಡಿ ಆಮೇಲೆ ಕೊನೆನ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಈಗ ಇಲ್ಲೊಬ್ಬರು ಹತ್ತಾ ಇದ್ದಾರೆ. ಯಾವ ರೀತಿ ಹತ್ತುತ್ತಾರೆ ನೋಡಿ. ಕಾಲಿಗೆ ಆ ಉರಿ ಅಂತಾರಲ್ಲ, ಅದನ್ನು ಕಾಲಿಗೆ ಸುತ್ತಕೊಂಡಿದ್ದಾರೆ. ಹಾಗೆಯೇ ಸೊಂಟದಲ್ಲಿ ಒಂದು ಕೊನೆ ನೇಣು ಅದನ್ನು ಇಟ್ಕೊಂಡಿದ್ದಾರೆ. ಹಾಗೆ ಒಂದು ಚಾಕ್ ಇಟ್ಕೊಂಡಿರ್ತಾರೆ. ಕೊಟೆಮಣೆ ಅಂದಮೇಲೆ ಅದರ ಸಹಾಯದಿಂದ ಅವರು ಹತ್ತುತ್ತಾರೆ. ಹತ್ತಿಬಿಟ್ಟು ಮತ್ತೆ ಅದರಲ್ಲೇ ಕೂತ್ಕೊಳ್ತಾರೆ. ಹಾಗೆ ಒಂದು ದೋಟಿ ಇಸ್ಕೊಂಡು ಅದನ್ನು ಹಿಂದ್ಗಡೆ ಸಕ್ಕಿಕೊಳ್ತಾರೆ. ಅಲ್ಲಿ ಹತ್ತಿ ಹೋಗಿ ಕೊನೆನ ತೆಗಿತಾರೆ. ಮತ್ತು ಕೊನೆನ ಮರನ ಬಗ್ಸ್ಬಿಟ್ಟು ಕೊನೆ ಬಂದಿದೆಯಾ ಇಲ್ವಾ ಅಂತ ನೋಡಿಬಿಟ್ಟು ತೆಗಿತಾರೆ. ನೋಡಿ, ಅಲ್ಲಿ ಹತ್ತಿದ್ದಾರೆ. ಇವಾಗ ಆ ಮರದ್ದು ಒಂದು ಕೊನೆನ ಎಳೆದು ತೆಗಿತಾರೆ. ಅದು ಬಂದಿದೆಯಾ ಇಲ್ವಾ ಅಂತ ಒಂದು ಕಾಯಿನ ಅವರು ಅಗ್ದು ನೋಡಿಬಿಟ್ಟು ಬಂದಿದೆ ಅಂದರೆ ಮಾತ್ರ ತೆಗಿತಾರೆ, ಇಲ್ಲ ಅಂದರೆ ತೆಗಿಯಲ್ಲ. ಆ ದೋಟಿ ಸಹಾಯದಿಂದ ಮರನ ಬಗ್ಗಿಸಿತಾರೆ. ಹಾಗೆಯೇ ಅವ್ರು ಏನು ಮಾಡ್ತಾರೆ ಅಂದರೆ, ಒಂದು ಎಲ್ಲ ಮರಕ್ಕೂ ಅವರು ಹತ್ತೋಕ್ಕೆ ಹೋಗೋದಿಲ್ಲ. ಒಂದು ಮರಕ್ಕೆ ಹತ್ತಿದ್ರೆ ಅಲ್ಲಿ ತುಂಬ ಕೊನೆನ ತೆಗೆದ್ಬಿಟ್ಟು ಮತ್ತು ಮರದಿಂದ ಮರಕ್ಕೆ ಆ ಥರ ಬಗ್ಸ್ಕೊಂಡು ಅವರು ದಾಟಿ ಹೋಗ್ತಾರೆ. ನೋಡಿ, ಇವಾಗ ಸುಸ್ತಾಯ್ತು ನನಗೆ. ಇವಾಗ ಕೊನೆನ ತೆಗಿತಾರೆ. ತೆಗೆದ್ರು ಅದನ್ನು ಇವಾಗ ಈ ಹಗ್ಗದಲ್ಲಿ ಕೆಳಗಡೆ ಬಿಡ್ತಾರೆ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ತೀರ್ಥಹಳ್ಳಿಯವರು ಸೈಡವರು ಅಥವಾ ಯಾರಾದರೂ ಅಡಿಕೆ ಕೊನೆ ಗೊತ್ತಿದ್ದವರು ನೋಡ್ತಾ ಇದ್ದರೆ, ನಾನು ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ. ನನಗೆ ಅಷ್ಟೊಂದಾಗಿ ಗೊತ್ತಿಲ್ಲ, ಅವ್ರ ಹತ್ರ ಕೇಳಿಕೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಮನೇಲಿ ಅರೇಬಿಕಾ ಕಾಫಿ ಆದರೆ ಬೇಗ ಬರುತ್ತೆ. ಇದು ನಮ್ಮದು ರೋಬಸ್ಟ ಕಾಫಿ. ನಾವು ನೀರು ಹೊಡೆದಿದ್ವಲ್ವ, ಹಾಗಾಗಿ ಇದು ಸಹ ಬೇಗ ಬಂದಿದೆ. ನಾವು ಆಗಲೇ ಸ್ವಲ್ಪ ಹಣ್ಣು ಕುಯ್ದಾಗಿದೆ. ಇವಾಗ ಮತ್ತೆ ಕುಯ್ಬೇಕು. ಇದೆಲ್ಲ ಸ್ವಲ್ಪ ಹಣ್ಣಾಗಲಿ ಅಂತ ಬಿಟ್ಟಿದ್ದೀವಿ. ಸ್ವಲ್ಪ ಸ್ವಲ್ಪ ಒಂದೊಂದು ಗೊಂಚಲು ಹಣ್ಣಾಗ್ತಾ ಇದೆ. ಇನ್ನು ಅಡಿಕೆದು ಕೆಲಸ ಆದ ತಕ್ಷಣವೇ ಈ ಕೆಲಸ ಸ್ಟಾರ್ಟ್ ಆಗುತ್ತೆ. ನಾವು ಸಹ ಕಾಫಿ ಹಣ್ಣು ಕುಯ್ತೀನಿ, ಅಡಿಕೆದು ಕೆಲಸನ ಮಾಡ್ತೀನಿ. ನೋಡಿ, ಈ ರೀತಿ ಹಗ್ಗದಲ್ಲಿ ಹಿಡಿತಾರೆ ನಮ್ಮ ಮನೆಯವರು. ಅವ್ರು ಯಾವ ರೀತಿ ಹಿಡಿತಾರೆ ಅಂತ ಹೇಳ್ತೀನಿ. ಸ್ವಲ್ಪ ಹಗ್ಗ ಗಿಡ್ಡ ಆಗಿದೆ, ಏಕೆಂದರೆ ಮರ ಹೈಟ್ ಇರೋದ್ರಿಂದ ಅವರಿಗೆ ಸ್ವಲ್ಪ ಹಗ್ಗ ಗಿಡ್ಡ ಆಗಿದೆ. ಬೇರೆ ಮರಕ್ಕೆಲ್ಲ ಸರಿಯಾಗುತ್ತೆ. ಇದೊಂದು ಮರ ಹೈಟ್ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಅವರು ನೋಡಿ, ಈಗ ಅಲ್ಲಿ ಅವರು ಕೊನೆ ತೆಗೆದು ಬಿಟ್ಟಾಗ ಯಾವ ರೀತಿ ಹಿಡಿತಾರೆ ಅಂತ ತೋರಿಸ್ತೀನಿ. ಈ ಥರ ಕೊನೆ ತೆಗೆಯುವಾಗ ಹಗ್ಗ ಗಿಡ್ಡ ಇದ್ದರೆ ಕೈಗೆ ವಾಪಸ್ ಹೊಡೆಯುತ್ತಂತೆ, ಅವಾಗ ತುಂಬ ನೋವಾಗುತ್ತೆ ಅಂತ ಇವರು ಹೇಳ್ತಾ ಇರ್ತಾರೆ. ಕೊನೆಗಾರರು ಏನು ಮಾಡ್ತಾರೆ ಅಂದರೆ, ಡೈಲಿ ಬಂದಾಗ ಒಂದು 200 ಕೊನೆಗಳನ್ನು ಹಿಡಿತಾರೆ. ಇವರು ಈ ಥರ ನಿಂತ್ಕೊಂಡು ಮೇಲೆ ನೋಡ್ತಾ ಇರಬೇಕು, ಕುತ್ತಿಗೆ ಭಾಗನೂ ನೋವು ಅಂತಾರೆ. ಹಾಗೆಯೇ ಈಗ ಕೊನೆಯೂ ಹಿಡಿಬೇಕು ಕೈಯಲ್ಲಿ. ಇವಾಗ ಸ್ವಲ್ಪ ಬಿಸಿಲಿದೆಯಲ್ವ, ಹಾಗಾಗಿ ಬೇಗ ಬೇಗ ಅಡಿಕೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಒಂದು ರೌಂಡು, ಮತ್ತು ಎರಡನೇ ರೌಂಡು ಒಂದು ತಿಂಗಳಾದಮೇಲೆ ಮತ್ತೆ ನಾವು ಕೊನೆ ತೆಗೆಸೋದು. ನಮಗೆ ಈ ತೋಟ ಮತ್ತು ಕೆಳಗಡೆ ತೋಟದ್ದು ಕೊನೆ ಎಲ್ಲ ಮುಗಿಸ್ಕೋಬೇಕಾದ್ರೇ ಒಂದು ತಿಂಗಳೇ ಆಗುತ್ತೆ. ಮತ್ತು ನೆಕ್ಸ್ಟ್ ಇದೇ ತೋಟದ್ದು ಕೊನೆ. ಇದೇ ರೀತಿ ನಾನು ಇನ್ನೊಂದು 2 ತಿಂಗಳು ಇದೇ ರೀತಿ ತೋಟದ ಬಗ್ಗೆನೇ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಯಾಕೆ ಅಂದರೆ ನನಗೆ ಟೈಮ್ ಇರಲ್ಲ, ಸಾಕಾಗ್ತಾ ಇರಲ್ಲ. ಜನದ ಜೊತೆ ಕೆಲಸನೂ, ನಾವು ಮನೇಲಿದ್ದರೆ ಅವರು ಅಷ್ಟು ಕೆಲಸ ಮಾಡಲ್ಲ. ಹಾಗಾಗಿ ಅವ್ರ ಜೊತೆ ಸೇರಿಕೊಂಡು ನಾನು ಕೆಲಸ ಮಾಡ್ತೀನಿ. ನೋಡಿ, ಹಾಗೆ ಆ ಮರದಲ್ಲಿ ಹಿಂಗಾರು ಸಹ ಬೀಸಿದೆ, 2 ರೆಡಿಯಾಗಿದೆ ಅದರಲ್ಲಿ. ಅದು ಗರಿ ಬಿಚ್ಚಿದ್ದಾಗ ತುಂಬ ಚೆಂದ ನೋಡೋಕ್ಕೆ, ನವಿಲು ಗರಿ ಬಿಚ್ಚಿದ ಹಾಗೆ ಕಾಣ್ತಾ ಇರುತ್ತೆ. ನನಗಂತೂ ತುಂಬ ಇಷ್ಟ ನೋಡೋದಕ್ಕೆ. ಅದನ್ನು ನಾವು ದೇವ್ರ ಪೂಜೆಲೆಲ್ಲ ಉಪಯೋಗಿಸ್ತೀವಿ. ನಾಗರ ಪೂಜೆಯಲ್ಲಂತೂ ಆ ಹಿಂಗಾರನ ಇಟ್ಟು ನಾವು ಪೂಜೆ ಮಾಡ್ತೀವಿ. ನನಗೆ ಈ ಸಂಪ್ರದಾಯ ಗೊತ್ತಿರಲಿಲ್ಲ. ನನಗೆ ಇಲ್ಲಿಗೆ ಬಂದ ಮೇಲೆ ನಾನು ಇದನ್ನೆಲ್ಲ ತಿಳ್ಕೊಂಡಿದ್ದು. ನೋಡಿ, ಇವರಿಗೀಗ ಕೊನೆ ಬರುತ್ತೆ, ಹೇಗೆ ಹಿಡಿತಾರೆ ಅಂತ ನೋಡಿ. ಈ ಟೈಫಲ್ಲಿ ಹಿಡಿಯೋದು, ಅದಕ್ಕೆ ಸ್ವಲ್ಪ ನ್ಯಾಕ್ ಬೇಕು. ನಮಗೆಲ್ಲ ಅಷ್ಟೊಂದಾಗಿ ಗೊತ್ತಾಗಲ್ಲ. ಬನ್ನಿ ಮುಂದೆ ನನ್ನ ಮಗಳು ಒಂದು ಕಾಫಿ ಗಿಡನ ಹತ್ಕೊಂಡು ಹೇಗೆ ಆಟ ಆಡ್ತಾಳೆ ಅಂತ ತೋರಿಸ್ಕೊಡ್ತೀನಿ. ಅವಳಿಗೆ ಕಾಫಿ ಗಿಡಕ್ಕೆ ಅವಳು ಮನೆ ಅಂತ ಹೇಳೋದು, ನಂದೊಂದು ಮನೆ ಅಂತ ಹೇಳ್ತಾ ಇರ್ತಾಳೆ. ನೋಡಿ, ಎಲ್ಲಾದರೂ ಹತ್ಸು ನನ್ನನ್ನು ಅಂತ ಹೇಳ್ತಿದ್ರು, ನಂಗೆ ಆಗಲ್ಲ ಅಂತ ಹೇಳಿದೆ ನಾನು. ಅದಕ್ಕೋಸ್ಕರ ಅವಳೇ ಹತ್ತಿದ್ದಾಳೆ. ಇನ್ನೊಬ್ಳು ಮಗಳು ಅಲ್ಲೇ ಎಲ್ಲೋ ಆಟ ಆಡ್ತಾ ಇದ್ದಾಳೆ. ಮನೆಯಲ್ಲಿ ಅತ್ತೆ ಇರಲಿಲ್ಲ, ಎಲ್ಲೋ ಒಂದು ಫಂಕ್ಷನ್ ಇತ್ತು, ಅಲ್ಲೇ ಅಟೆಂಡ್ ಮಾಡೋಕ್ಕೆ ಅವರನ್ನು ಕಳಿಸಿದ್ವಿ. ಹಾಗೆ ಮಾವ ಇನ್ನೊಂದು ಕಡೆದೊಂದು ಮದುವೆ ಇತ್ತು ಕೊಪ್ಪ ಒಕ್ಕಲಿಗರ ಹಾಸ್ಟೆಲಲ್ಲಿ, ಅವರು ಅಲ್ಲಿಗೆ ಹೋಗಿದ್ದರು. ಹಾಗಾಗಿ ಇವರಿಬ್ಬರು ಸಂಡೇ ಆಗಿದ್ದರಿಂದ ಇವರಿಬ್ಬರು ಮನೇಲಿ ಇರಲಿಲ್ಲ. ಹಾಗಾಗಿ ಇವ್ರು ಏನು ಮಾಡಿದ್ರು, ನಾವು ತೋಟಕ್ಕೆ ಬರ್ತೀವಿ ಅಂತ ಹೇಳಿದ್ರು. ನಾನು ಸೊಳ್ಳೆ ಕಚ್ಚುತ್ತೆ ಪ್ಯಾಂಟೆಲ್ಲ ಹಾಕೋಬಾರೆ ಅಂದರೆ ನೋಡಿ ಅವಳು ಚಡ್ಡಿನೇ ಹಾಕ್ಕೊಂಡು ಬಂದಿಲ್ಲಿ ಆಟ ಆಡ್ತಾ ಇದ್ದಾಳೆ. ಆ ಚಡ್ಡಿನೂ ಹೆಂಗೆಂಗೋ ಹಾಕೊಂಡಿದ್ದಾಳೆ, ಸರಿ ಮಾಡ್ಕೊಳ್ಳೆ ಅಂದರೆ ಅದನ್ನು ಮಾಡ್ಕೊಂಡಿಲ್ಲ, ಸುಮ್ಮನೆ ಜೋಕಾಲೆ ಟೈಪು ಆಟ ಆಡ್ತಾ ಇದ್ದಾಳೆ. ಅದರಲ್ಲಿ ಅವಳಿಗೆ ಏನೋ ಒಂಥರ ಖುಷಿಯಾಗಿದೆ, ಹಾಗಾಗಿ ನೋಡಿ ಹೇಗೆ ಆಟ ಆಡ್ತಿದ್ದಾಳೆ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋದಲ್ಲಿ ಏನಾದರೂ ತೊಂದರೆ ಕಂಡು ಬಂದರೆ ದಯವಿಟ್ಟು ಕ್ಷಮಿಸಿ. ವಿಡಿಯೋ ಮಾಡುವಾಗ ಅಲ್ಲಲ್ಲಿ ತೊಂದರೆ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. Okay, bye bye.